ಓ ದೊబ్బేస్తాంది అన్ని ఊరమ్మ పట్టి పెరుగుతా ఉంది.
ಏನಿವತ್ತ ನಮ್ಮ ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಮನಮೋಹನ್ ಸಿಂಗ್ ಅವರು ನಮ್ಮನ್ನೆಲ್ಲ ಅಗಲಿ ನಮ್ಮನ್ನೆಲ್ಲ ಬಿಟ್ಟು ಇವತ್ತು ನಿನ್ನೆ ರಾತ್ರಿ ತೇಜ ಮರಣ ಹೊಂದಿದ್ದಾರೆ. ನಿಜವಾಗಿಯೂ ಇದು ಕಾಂಗ್ರೆಸ್ ಪಕ್ಷಕ್ಕೂ ಬಹಳ ನಷ್ಟ, ಅದೇ ರೀತಿ ನಮ್ಮ ಭಾರತ ದೇಶಕ್ಕೂ ಬಹಳ ನಷ್ಟ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ನಾಲ್ಕರವರೆಗೂ ಹತ್ತು ವರ್ಷ ಪ್ರಧಾನಮಂತ್ರಿ ಆಗಿ ಅವರು ಎಷ್ಟೋ ಯೋಜನೆಗಳು ತಂದ ನಮ್ಮ ಭಾರತ ದೇಶಕ್ಕೆ. ಅದರಲ್ಲಿ ಪ್ರಮುಖವಾಗಿ ಆಹಾರ ಭದ್ರತೆ ಇರ್ಬೋದು, ಆಮೇಲೆ ರಸ್ತೆ ಅಗಲೀಕರಣದಿರ್ಬೋದು, ಆಮೇಲೆ ಹೆಚ್ಚಾಗಿ ನಾನು ಹೇಳ್ಬೇಕಂದ್ರೆ ನಮ್ಮ ಕಿಸಾನ್ ಘಟಕದಿಂದ ನಮ್ಮ ಮನವಿಯಂತೆ ಭಾರತ ದೇಶದ ಎಲ್ಲಾ ರೈತರಿಗೂ ಎಪ್ಪತ್ತೆರಡು ಸಾವಿರ ಕೋಟಿ ಮನ್ನಾ ಮಾಡಿದ ಏಕೈಕ ಪ್ರಧಾನಮಂತ್ರಿ ಯಾರನ್ನ ಇದ್ರೆ ಅದು ನಮ್ಮ ಮನಮೋಹನ್ ಸಿಂಗ್ ಅಂತ ನಾವು ಗರ್ವದಿಂದ ಹೇಳ್ತೀವಿ. ಯಾಕಂದ್ರೆ ರೈತರು ಬಹಳ ಕಷ್ಟದಲ್ಲಿದ್ರು, ರೈತರಿಗೆ ಬಹಳ ಆತ್ಮಹತ್ಯೆ ಆಗ್ತಾ ಇತ್ತು. ಅಂತ ಕಾಲದಲ್ಲಿ ನಮ್ಮ ಮನವಿಯನ್ನು ಸ್ವೀಕರಿಸಿದಂತ ನಮ್ಮ ಪ್ರಧಾನಮಂತ್ರಿಗಳು ಆವತ್ತು ದಿನ ಎಷ್ಟೇ ಕಷ್ಟ ಇದ್ರು ಕೂಡ, ಹಣಕಾಸಿನ ತೊಂದರೆ ಇದ್ರು ಕೂಡ ಅವರು ಗಟ್ಟಿ ನಿರ್ಧಾರದಿಂದ ರೈತರ ಪೂರ್ತಿ ಸಾಲ ಎಪ್ಪತ್ತೆರಡು ಸಾವಿರ ಕೋಟಿ ಮನ್ನಾ ಮಾಡಿದ ಏಕೈಕ ಪ್ರಧಾನಮಂತ್ರಿಗಳು. ನಿಜವಾಗಿ ನಮ್ಮ ರೈತರ ಪರವಾಗಿ ಅವರಿಗೆ ನಾವು ಇವತ್ತು ಅವರು ಇಲ್ಲದೆ ಇರೋದ್ರಿಂದ ನಾವೆಲ್ಲರೂ ನಮ್ಮ ಯುವ ಕಾಂಗ್ರೆಸ್ ಮಂಜುನಾಥ್ ಅವರು ಆಗ್ಬೋದು, ನಮ್ಮ ಮಾರಪ್ಪನವ್ರು ಆಗ್ಬೋದು, ನಮ್ಮ ರಾಜಣ್ಣ ಅವ್ರದ್ದು, ನಮ್ಮ ಚಂದ್ರಪ್ಪ ಆಗ್ಬೋದು, ನಮ್ಮ ಇರ್ಷಾದ್ ಆಗ್ಬೋದು, ಅಶೋಕ್ ಆಗ್ಬೋದು, ನಮ್ಮ ಮೇಶ್ ಆಗ್ಬೋದು, ಎಲ್ಲ ನಮ್ಮೆಲ್ಲ ಯುವಕ ಮಿತ್ರರೆಲ್ಲ ನಾವೆಲ್ಲ ಸೇರಿ ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ದೇವರು ಅವ್ರಿಗೂ ಅವ್ರ ಆತ್ಮಕ್ಕೂ ಅವ್ರ ಕುಟುಂಬಕ್ಕೂ ಧೈರ್ಯ ತುಂಬಲಿ ಅಂತ ಹೇಳುತ್ತೋ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಏನು ಇವತ್ತಿನ ದಿನ ನಮ್ಮ ಭಾರತ ದೇಶಕ್ಕೆ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ತುಂಬಲಾರದ ನಷ್ಟದ ಆಗಿರ್ತಕ್ಕಂಥ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಿನ ಸತತವಾಗಿ ಹತ್ತು ವರ್ಷಗಳು ಈ ದೇಶದ ಪ್ರಧಾನಿಯಾಗಿ ಅನೇಕ ಈ ದೇಶದ ಅಭಿವೃದ್ಧಿ ಕೆಲಸಗಳನ್ನ ಮುನ್ನಡೆಸ್ತಕ್ಕಂಥ ನಮ್ಮ ಆರ್ಥಿಕ ತಜ್ಞರು, ಶಿಕ್ಷಣ ತಜ್ಞರಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು ಇವಾಗ ನಿನ್ನೆ ರಾತ್ರಿ ನಮ್ಮನ್ನ ಬಿಟ್ಟು ಅವರ ಪ್ರಾಣವನ್ನು ತ್ಯಜಿಸಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರ ಕುಟುಂಬಕ್ಕೆ ಈ ನಷ್ಟವನ್ನ ಭರಿಸ್ಲಿ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಈ ನಷ್ಟವನ್ನು ಭರಿಸ್ತಕ್ಕಂತ ಶಕ್ತಿನ ಭಗವಂತ ನೀಡಲಿ ಅಂತ ಕೋರ್ಕೊಳ್ತಾ, ನಮ್ಮ ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷಗಳ ಕಾಲ ಸುಮಾರು ಈ ದೇಶದ ಪ್ರಧಾನಿ ಆಗಿದ್ದಾಗ ಅನೇಕ ಯೋಜನೆಗಳನ್ನ ತಂದಿದ್ದಾರೆ. ಅದನ್ನು ಮುಖ್ಯವಾಗಿ ಗ್ರಾಮ ಪಂಚಾಯತಿಗಳ ಅಭಿವೃದ್ಧಿ ಆಗ್ಬೇಕಂತ ನಿಟ್ಟಿನಲ್ಲಿ ಇವತ್ತೇನು ಮರ್ಯಾಗ ಮಾಡ್ತಾ ಇದೀವಿ ನಾವೆಲ್ಲ ಕೂಡ. ದಿನರಿಗೆ ದಿನ ಕೂಲಿ ಏನ್ ಬರ್ತಾ ಇದೆ ಇದೆಲ್ಲ ಬಡವರಿಗೆಲ್ಲ ಕೂಡ ಆ ಸ್ಕೀಮ್ ಅನ್ನ ತಂದಿರ್ತಕ್ಕಂಥದ್ದು ಅವರೇನೆ. ಈಗ ನಾವೆಲ್ಲ ಕೂಡ ಪ್ರತಿದಿನ ಎಲ್ಲೋದ್ರು ಕೂಡ ಆಧಾರ್ ಕಾರ್ಡ್ ಅನ್ನು ಏನ್ ಬಳಕೆ ಮಾಡ್ತಾ ಇದೀವಿ, ಆ ಸ್ಕೀಮ್ ತಂದಿದ್ದು ಕೂಡ ಅವರೇನೆ. ಈಗ ಪ್ರತಿಯೊಬ್ಬ ಬಡವನಿಗೆ ಯಾರಿಗಾದ್ರೂ ಅನ್ಯಾಯ ಆದ್ರೆ ಪ್ರತಿಯೊಂದು ಕಚೇರಿಯಲ್ಲಾಗಿರ್ಬೋದು, ಪ್ರತಿಯೊಂದು ವ್ಯವಸ್ಥೆಯಲ್ಲಾಗಿರ್ಬೋದು, ಅದನ್ನ ಕೇಳಲಿಕ್ಕೆ ಹಕ್ಕು, ಆರ್ ಟಿ ಹಕ್ಕು ಕೊಟ್ಟಿದ್ದು ಕೂಡ ನಮ್ಮ ಮನಮೋಹನ್ ಸಿಂಗ್ ಅವರೇ. ಈ ದೇಶದ ರೈತರಿಗೆ ಸುಮಾರು ಈಗ ತಾನೇ ಹೇಳಿದ್ರು ಕಿಸಾನ್ ಖೇತ್ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುಭಾಷ್ ಅಣ್ಣ ಅವ್ರು ಹೇಳಿದ್ರು, ಎಪ್ಪತ್ತೆರಡು ಸಾವಿರ ಕೋಟಿ ಸಾಲವನ್ನ ರೈತರಿಗೆ ಮೊಟ್ಟ ಮೊದಲನೇದಾಗಿ ಮಾಡಿರ್ತಕ್ಕಂಥ ವ್ಯಕ್ತಿ ಅವರು ಪ್ರಧಾನಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಬಾಲ್ಯ ವಿವಾಹ ಕಾಯ್ದೆಯನ್ನು ತಡೆಗಟ್ಟಲು ಆ ಕಾಯ್ದೆ ತಂದಿದ್ದು ಕೂಡ ನಮ್ಮ ಮನಮೋಹನ್ ಸಿಂಗ್ ಅವರೇ. ಅದೇ ರೀತಿ ಪ್ರತಿಯೊಬ್ಬರು ಕೂಡ ಓದ್ತಕ್ಕಂಥದ್ದು ಎಜುಕೇಶನ್ ಅವರ ಮೂಲಭೂತ ಹಕ್ಕು ಅಂತ ಕೂಡ ಅದೊಂದು ಶಿಕ್ಷಣ ಖಾತೆಯನ್ನು, ಶಿಕ್ಷಣ ನೀತಿಯನ್ನು ಕೂಡ ಜಾರಿ ಮಾಡಿದ್ದು, ಕಾಯ್ದೆಯನ್ನು ಜಾರಿ ಮಾಡಿದ್ದು ಕೂಡ ನಮ್ಮ ಮನಮೋಹನ್ ಸಿಂಗ್ ಅವರೇ. ಇನ್ನೂ ಅನೇಕದು ಸ್ಕೀಮ್ಗಳನ್ನ, ಆಹಾರ ಭದ್ರತೆ ಆಗಿರ್ಬೋದು, ಮುಖ್ಯವಾಗಿ ನಮ್ಮ ಸೈನಿಕರಿಗೆ ಪ್ರತ್ಯೇಕವಾದಂತ ಒಂದು ಫಂಡ್ನ, ಪ್ರತ್ಯೇಕವಾದಂತ ಒಂದು ಅವ್ರಿಗೆ ಆಗಿರ್ತಕ್ಕಂಥ ಒಂದು ಫಂಡ್ನ ರೂಪಿಸಿ ಅವ್ರಿಗೇನು ಬೇಕೋ ಅವಶ್ಯಕತೆ ಅಂತದನ್ನು ತಂದುಕೊಟ್ಟಿದ್ದು. ಅದೇ ರೀತಿ ಎನ್ ಎ ಅನ್ನ ಸ್ಥಾಪನೆ ಮಾಡಿದ್ ಕೂಡ ನಮ್ಮ ಮನಮೋಹನ್ ಸಿಂಗ್ ಅವರ ಸಂದರ್ಭದಲ್ಲಿ. ಚಂದ್ರಯಾನಗಳು ಮಾಡಿದೀವಿ, ಮಂಗಳಯಾನಗಳು ಕೂಡ ಅವರ ಅವಧಿಯಲ್ಲೇ ಮಾಡಿರ್ತಕ್ಕಂಥದ್ದು. ಈ ದೇಶಕ್ಕೆ ಅನೇಕ ಕೊಡುಗೆಗಳನ್ನ ಕೊಟ್ಟು ಪದ್ಮಶ್ರೀ ಪ್ರಶಸ್ತಿ ಕೂಡ ಪಡ್ಕೊಂಡಿದ್ದಾರೆ. ಅದೇ ರೀತಿ ನನ್ನ ಮನವಿ ಏನಂದ್ರೆ, ಈಗ ಮರಣ ನಂತರ ಅವ್ರಿಗೆ ಭಾರತ ರತ್ನ ಪ್ರಶಸ್ತಿ ಕೂಡ ಕೊಡ್ಬೇಕು ಅಂತ ನಮ್ಮ ರಾಷ್ಟ್ರಪತಿಗೆ ನಾವೆಲ್ಲ ಕೂಡ ನಮ್ಮ ಕಾಂಗ್ರೆಸ್ ವತಿಯಿಂದ, ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ, ಎಲ್ಲರ ಕಡೆಯಿಂದ ಕೂಡ ನಾವೀಗ ಮನವಿ ಮಾಡ್ತಾ, ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ನಮ್ಮೆಲ್ರಿಗೂ ಕೂಡ ಆ ಶಕ್ತಿಯನ್ನ ಬರ್ಸ್ತಕ್ಕಂತ ಶಕ್ತಿಯನ್ನ ಭಗವಂತ ನೀಡಲಿ ಅಂತ ಕೋರ್ಕೊಳ್ತಾ ಇದ್ದೀನಿ.
ಏನು ಇವತ್ತಿನ ದಿನ ನಿನ್ನೆ ರಾತ್ರಿ ನಮ್ಮ ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಪದ್ಮವಿಭೂಷಣ ಡಾಕ್ಟರೇಟ್ ಪದವಿಯನ್ನು ತೆಗೆದುಕೊಂಡಿರುವಂಥ ಖ್ಯಾತ ಅರ್ಥಶಾಸ್ತ್ರಜ್ಞರು ಆದಂಥ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಡಾಕ್ಟರ್ ಮನಮೋಹನ್ ಸಿಂಗ್ಜಿ ಅವರು ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವರು ಅಗಲಿರುವುದು ಇಡೀ ದೇಶಕ್ಕೆ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಲಾರದ ನಷ್ಟವಾಗಿದೆ. ಅವರ ಒಂದು ಆತ್ಮಕ್ಕೆ ಶಾಂತಿ ಕೋರುತ್ತಾ ಅವರ ಅಭಿಮಾನಿಗಳಿಗೆ, ಅವರ ಕುಟುಂಬಸ್ಥರಿಗೆ, ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ ಎಲ್ರಿಗೂ ಸಹ ಆ ಒಂದು ದುಃಖವನ್ನ ಭರಿಸುವಂತ ಶಕ್ತಿ ಕೊಡಲಿ ಅಂತ, ಈ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ, ಈ ದೇಶದ ಅನೇಕ ಅಭಿವೃದ್ಧಿ ಯೋಜನೆಗಳನ್ನ, ಆಹಾರ ಭದ್ರತೆ ಕಾಯ್ದೆ ಮತ್ತು ಏನು ಇವತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅನುಷ್ಠಾನಕ್ಕೆ ತಂದಿದ್ದು ಅವರ ಕಾಲದಲ್ಲಿ. ರೈತರಿಗೋಸ್ಕರ ಸದಾ ತಮ್ಮ ಜೀವನವನ್ನೇ ಬಲಿತ್ಯಾಗ ಮಾಡಿ ಒಂದು ತ್ಯಾಗವನ್ನು ಮಾಡಿದಂತ ಮಹಾನ್ ವ್ಯಕ್ತಿ, ಮಹಾನ್ ಚೇತನ ಇವತ್ತು ನಾವು ಕಲ್ಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಇಡೀ ದೇಶವೇ ಇವತ್ತು ದುಃಖಭರಿತವಾಗಿದೆ. ಆ ದುಃಖ ಭರಿಸುವ ಶಕ್ತಿ ತುಂಬಲಿ ಅಂತ ನಾನು ಎರಡು ಮಾತನ್ನ ಮಾತಾಡಿ ಮುಗಿಸ್ತಾ ಇದ್ದೀನಿ.
ಇವತ್ತು ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ತೀರೋಗೋದ್ರಿಂದ ನಾವು ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಇವತ್ತು ಸಂತಾಪ ತಿಳಿಸ್ತಾ ಇದ್ದೀವಿ. ಅವರು ಆತ್ಮಕ್ಕೆ ಶಾಂತಿ ಸಿಗ್ಬೇಕಂತ ಭಗವಂತನ ಕೋರ್ತಾ ಇದ್ದೀವಿ.